Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೂಲ ಅಕ್ಷರಗಳನ್ನೇ ಹೋಲುವ ಒತ್ತಕ್ಷರಗಳನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಷರ, ottaksharagalu, ಪದ. ಉದಾಹರಣೆಗೆ ಜ, ಜದ ಒತ್ತಕ್ಷರ. ಉದಾಹರಣೆ ಅಜ್ಜ. ಟ, ಟದ ಒತ್ತಕ್ಷರ ಬೆಟ್ಟ. ಣ, ನದ ಒತ್ತಕ್ಷರ ಬಣ್ಣ. ಬ ಹಬ್ಬ. ವ ಅವ್ವ. ಈಗ ತಲೆಕಟ್ಟು ರಹಿತ ಮೂಲ ಅಕ್ಷರಗಳನ್ನು ಹೋಲುವ ಒತ್ತಕ್ಷರಗಳನ್ನು ನೋಡೋಣ. ಅಕ್ಷರ, ಅಕ್ಷರ, ottaksharagalu ಮತ್ತು ಪದಗಳು. ಉದಾಹರಣೆಗೆ ಕೆಲವೊಂದಿಷ್ಟು ಪದಗಳು. ಕ, ಕದ ಒತ್ತಕ್ಷರ ಕದ ತಲೆಕಟ್ಟನ್ನು ಹೊಂದಿರೋದಿಲ್ಲ. ಅಕ್ಕ, ಉದಾಹರಣೆ ನೀವು ನೋಡ್ಬೋದು, ಕದ ಕೆಳಗೆ ಕದ ಒತ್ತಕ್ಷರ, ಈ ಕದ ಒತ್ತಕ್ಷರ ತಲೆಕಟ್ಟನ್ನು ಹೊಂದಿಲ್ಲ. ಅಕ್ಕ. ಗ, ಗದ ಒತ್ತಕ್ಷರ ಮಗ್ಗ. ಉದಾಹರಣೆ ಘ ಉದ್ಘಾಟನೆ. ಚ ಅಚ್ಚು. ಛ ಸ್ವಚ್ಛ. ಇದು ಒತ್ತಕ್ಷರ ತಲೆಕಟ್ಟನ್ನು ಹೊಂದಿಲ್ಲ. ಠ ಗರಿಷ್ಠ. ಡ ಗುಡ್ಡ. ಥ ಸ್ಥಳ. ದ ಉದ್ದ. ಧ ಯುದ್ಧ. ಪ ಅಪ್ಪ. ಶ ನಿಶಬ್ದ. ಶ ಅಕ್ಷರ. ಸ ಬಸ್ಸು. ಹ ಚಿಹ್ನೆ. ಳ ಕುಳ್ಳ. ಇವೆಲ್ಲ ಏನು ಹೊಂದಿಲ್ಲ? ottaksharagalu, ಒತ್ತುಗಳು ತಲೆಕಟ್ಟನ್ನು ಹೊಂದಿಲ್ಲ. ಈಗ ಭಿನ್ನ ರೂಪದ ಒತ್ತಕ್ಷರಗಳನ್ನು ಕೂಡ ನೋಡೋಣ ಮಕ್ಕಳೇ. ತ, ತಕ್ಕೆ ತ ಥರದನೇ ಒತ್ತಕ್ಷರ ಇಲ್ಲ, ಇದು ಏನಾಗಿದೆ? ಭಿನ್ನ ರೂಪದಲ್ಲಿದೆ. ತದ ಒತ್ತಕ್ಷರ ಭಿನ್ನ ರೂಪದಲ್ಲಿದೆ. ಉದಾಹರಣೆಗೆ ಭತ್ತ, ನ, ಇದು ನದ ಒತ್ತಕ್ಷರ. ಅಣ್ಣ, ಮ ಅಮ್ಮ, ಯ ಅಯ್ಯ, ರ ಚಂದ್ರ, ಸೂರ್ಯ, ಲದ ಒತ್ತಕ್ಷರ ಬೆಲ್ಲ. ಈ ರೀತಿಯಾಗಿ ottaksharagalu ನಾವು ನೋಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.